ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಿ ಗುರುವಾರ ಜುಲೈ ನಾಲ್ಕನೇ ತಾರೀಕು ಚಕ್ they India ಟ್ಯೂನ್ಗೆ ಅನುಭವಿ ಕ್ರಿಕೆಟಿಗರಾದ Virat Kohli ಮತ್ತು Rohit Sharma ಅವರು ಡ್ಯಾನ್ಸ್ ಮಾಡ್ತಾ ಇದ್ದ ಹಾಗೆ ಭಾರತ ತಂಡದ ಸಂಭ್ರಮಾಚರಣೆ ದುಪ್ಪಟ್ಟಾಯಿತು. ನವದೆಹಲಿಯಿಂದ Mumbai ಗೆ ಬಂದಿಳಿದ ನಂತರ ಮರೀನ್ ಡ್ರೈವ್ನಿಂದ ಓಪನ್ ಟಾಪ್ ಬಸ್ ವಿಜಯೋತ್ಸವದ ನಂತರ ಭಾರತ ತಂಡ ರಾತ್ರಿ ಒಂಬತ್ತು ಗಂಟೆಗೆ ಐಕಾನಿಕ್ Wankhede Stadium ಅನ್ನ ತಲುಪಿತು. Wankhede Stadium ತಲುಪಿದ ನಂತರ Rohit Sharma ಅವರ ಜೊತೆ Virat Kohli ಸ್ಟ್ಯಾಂಡ್ನ ಕಡೆಗೆ ಹೋದ್ರು. ಹಾಗೆ ಇಬ್ರು ಬಾಂಗ್ರಾ ಹಾಡಿಗೆ ನೃತ್ಯ ಮಾಡಿದ್ರು. ಬಹಳ ದಿನಗಳ ನಂತರ ಗುರುವಾರ ಸಂಜೆ ಭಾರತ ಕ್ರಿಕೆಟ್ ತಂಡ Wankhede Stadium ತಲುಪಿತು. ಇದಕ್ಕೂ ಮುಂಚೆ ಬಾರ್ಬಡೋಸ್ನಿಂದ ನೇರವಾಗಿ ಬೆಳಗ್ಗೆ ದೆಹಲಿಗೆ ಬಂದು ಪ್ರಧಾನಿ ಮೋದಿಯವರನ್ನ ಮೀಟ್ ಮಾಡಿ ಬಂದಿತ್ತು. ಅಲ್ಲಿ ಮೋದಿ ಜೊತೆ ಉಪಹಾರ ಸೇವನೆ, ಮಾತುಕತೆ ನಂತರ ವಿಸ್ತಾರ ವಿಮಾನದಲ್ಲಿ Mumbai ಗೆ ಬಂತು. ವಿಮಾನ ನಿಲ್ದಾಣದಲ್ಲಿ ವಾಟರ್ ಸೆಲ್ಯೂಟ್ನೊಂದಿಗೆ ಅವರನ್ನ welcome ಮಾಡಲಾಯಿತು. ಮುಂಬೈನ ಮರೀನ್ ಡ್ರೈವ್ ರಸ್ತೆಯಲ್ಲಿ ಅಪಾರ ಜನಸಂದಣಿ ಹಾಗೆ ಟ್ರಾಫಿಕ್ನಿಂದ ಲೇಟ್ ಆದ ಸಂಭ್ರಮಾಚರಣೆಯಲ್ಲಿ ಭಾರತ ತಂಡ ಸ್ವಲ್ಪ ಲೇಟ್ ಆಯಿತು ಬಂದಿದ್ದು. Rohit Sharma, Virat Kohli, ರಾಹುಲ್ ದ್ರಾವಿಡ್, ಸೂರ್ಯಕುಮಾರ್ ಯಾದವ್ ಸೇರಿದ ಹಾಗೆ ಭಾರತ ತಂಡ ಬಸ್ನಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ಟ್ರೋಫಿಯನ್ನ ಪ್ರದರ್ಶಿಸ್ತಾ ಅದ್ಧೂರಿಯಾಗಿ ಸಂಭ್ರಮಿಸಿತು. ಭಾರತ ತಂಡದ ಬಸ್ನ ಸುತ್ತ ಅಭಿಮಾನಿಗಳು ಜಮಾಯಿಸ್ತಾ ಇದ್ದ ಹಾಗೆ ರಾಹುಲ್ ದ್ರಾವಿಡ್, Virat Kohli ಜೋರಾಗಿ ಕಿರ್ಚಾಡೋ ಮೂಲಕ ಸಂಭ್ರಮಿಸಿದ್ರು. ಏಳು ಗಂಟೆಗೆ ವಾಂಖೆಡೆ ಸ್ಟೇಡಿಯಂಗೆ ಬಂದು ಸಂಭ್ರಮಾಚರಣೆ ಮಾಡ್ತಾರೆ ಅಂದ್ಕೊಂಡಿದ್ರು. ಆದ್ರೆ ಅಭಿಮಾನಿಗಳ ಹೆಚ್ಚು ಸಂಖ್ಯೆಯಿಂದ ಮರೀನ್ ಡ್ರೈವ್ ದಾಟೋದಕ್ಕೆ ತುಂಬಾ ಟೈಮ್ ಹಿಡಿತು. ಕೊನೆಗೂ ವಾಂಖೆಡೆ ಸ್ಟೇಡಿಯಂಗೆ ಬಂದ್ಮೇಲೆ ಅಲ್ಲಿ ಸಾವಿರಾರು ಅಭಿಮಾನಿಗಳ ಮಧ್ಯೆ ಸ್ಟೇಡಿಯಂಗೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ Rohit Sharma, ರಾಹುಲ್ ದ್ರಾವಿಡ್, Virat Kohli, ಜಸ್ಪ್ರೀತ್ ಬುಮ್ರಾ ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡ್ರು. ನಂತರ BCCI ಅಧ್ಯಕ್ಷ ರೋಜರ್ ಬಿನ್ನಿ, ಉಪಾಧ್ಯಕ್ಷ ರಾಜೀವ್ ಶುಕ್ಲಾ, ಕಾರ್ಯದರ್ಶಿ ಜೈಶಾ ಅವರು ಭಾರತ ತಂಡದ ಆಟಗಾರರಿಗೆ ನೂರ ಇಪ್ಪತ್ತೈದು ಕೋಟಿ ರೂಪಾಯಿಗಳ ಚೆಕ್ ಹಸ್ತಾಂತರಿಸಿದ್ರು. ಅಂತಿಮವಾಗಿ ಭಾರತ ತಂಡದ ಆಟಗಾರರು, ಸಿಬ್ಬಂದಿ ಮೈದಾನದಲ್ಲಿ ಸುತ್ತು ಹಾಕಿ ಅಭಿಮಾನಿಗಳತ್ತ ರೋಹಿತ್ ಚೆಂಡು ಎಸೆದ್ರು. ಟಿ ಟ್ವೆಂಟಿ ವಿಶ್ವಕಪ್ ಟ್ರೋಫಿಯನ್ನ ಪ್ರದರ್ಶಿಸಿ ಚಕ್ they India, Vande Mataram ಹೀಗೆ ಬೇರೆ ಬೇರೆ ಗೀತಗಳಿಗೆ, ಬೇರೆ ಬೇರೆ ಸಾಂಗ್ಗಳಿಗೆ ಡ್ಯಾನ್ಸ್ ಮಾಡಿ ರಂಜಿಸಿದ್ರು. Team India ಸಂಭ್ರಮಾಚರಣೆಯ ವಿಡಿಯೋ ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಷ ಲಕ್ಷಗಟ್ಟಲೆ ಶೇರ್ ಆಗ್ತಾ ಇದೆ, ಕೋಟಿ ಕೋಟಿ ವ್ಯೂಸ್ ಪಡ್ಕೊಳ್ತಾ ಇದೆ.